ಮಿಕ್ಸ್ ಕಾಳು ದೋಸೆ, ಹೆಸರು ಕಾಳು, ಕಡಲೆ ಬೀಜ, ಶೇಂಗಾ, ಹುರುಳಿಕಾಳು, ಅಲಸಂದೆ ಕಾಳು, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ದೋಸೆ ಮಾಡಿದ್ದೀನಿ.
ನೋಡಿ, ನೀವು ಹೇಗೆ ಬಂದಿತ್ತು ಅಂತ ನಮಗೂ ತಿಳಿಸಿ.
ತುಂಬಾ ಚೆನ್ನಾಗಿ ಬಂದಿತ್ತು.
ಓಕೆ, ಬಾಯ್. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗೋಣ.
ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಎಲ್ಲ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು.
ಫ್ರೆಂಡ್ಸ್,
ತುಂಬಾ ಚೆನ್ನಾಗಿ ಬಂದಿತ್ತೆ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ. ಬ್ರೇಕ್ಫಾಸ್ಟ್ಗೆ ಹೆಸರು ಕಾಳು ಮಿಕ್ಸ್ ಕಾಳು ದೋಸೆ ಮಾಡಬೇಕಂತ ನೈಟು ಓವರ್ ನೈಟು ನೆನೆಸ್ಕೊಂಡಿದ್ದೀನಿ. ಎಲ್ಲ ಇದು ಕಡಲೆ ಬೀಜ ಮತ್ತು ಅಲಸಂದೆ ಕಾಳು, ಅಕ್ಕಿ ಹಾಫ್ ಟೀ ಗ್ಲಾಸು, ಕಡಲೆ ಬೀಜ ಮತ್ತು ಹೆಸರು ಕಾಳು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೆನೆಸ್ಕೋಬೇಕು, ನೀಟಾಗಿ ತೊಳ್ಕೊಂಡು. ಹಾಗೆ ಇವಾಗ ಮಿಕ್ಸ್ಗೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ, ಜೀರಿಗೆ, ಶುಂಠಿ, ಮೆಣಸು, ಮೆಣಸಿನ್ಕಾಯಿ ಇಷ್ಟು ಗ್ರೈಂಡ್ ಮಾಡ್ಕೋಬೇಕು. ಇಷ್ಟು ನೋಡ್ರಿ, ಇಷ್ಟೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಇವಾಗ. ಇದು ನೋಡ್ರಿ, ಬಜ್ಜಿ ಮೆಣಸಿನ್ಕಾಯಿಗೆ ಎಣ್ಣೆ ಕಾಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಚಟ್ನಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಾಳು ರುಬ್ಕೊಳಕ್ಕೆ ರುಬ್ಕೊಂಡಿದ್ದೀನಿ. ಇವಾಗ ದೋಸೆ ಮಾಡ್ಕೋಬೇಕು. ನೋಡ್ರಿ, ಉಪ್ಪು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಾಳೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಬಜ್ಜಿ ಹಾಕ್ತಾ ಇದ್ದಾನೆ ನನ್ನ ಮಗ, ಮೆಣಸಿನ್ಕಾಯಿ ಬಜ್ಜಿ. ಸ್ಲೇಟ್ ನೋಡ್ರಿ, ತವ ಇಟ್ಕೊಂಡಿದ್ದೀನಿ, ಬಿಸಿ ಆಗಿತ್ತು. ಇವಾಗ ದೋಸೆ ಹಿಟ್ಟನ್ನು ಉಪ್ಪೆಲ್ಲ ಕಲಿಸ್ಕೊಂಡು ದೋಸೆ ಹಾಕ್ತಾಯಿದ್ದೀನಿ. ಈ ಥರ ಗಟ್ಟಿ ಇರಬೇಕಿದು, ಲೂಸ್ ಆಗಿದ್ದರೆ ಬರೋದಿಲ್ಲ. ಹೆಲ್ದಿ ಬ್ರೇಕ್ಫಾಸ್ಟೇ ಹೇಳ್ಬೋದು. ಕಾಳೆಲ್ಲ ನೆನೆಸಿದ್ದಿರುತ್ತಲ್ಲ, ಎಲ್ಲ ಮಿಕ್ಸ್ ಕಾಳು, ಅದರಿಂದ ನೋಡ್ರಿ ಈ ಥರ ಬರುತ್ತೆ. ಮೇಲೆ ಎಣ್ಣೆ ಹಚ್ಕೋಬೇಕು.
ಶ್ರವಣ್ ಮುಗ್ದದ? ಶ್ರವಣ್ ಮುಗ್ದದ?
ನೋಡ್ರಿ, ಈ ಥರ ಬರ್ತೈತೆ ದೋಸೆ, ಕಲರ್ಫುಲ್ಲು. ನೋಡ್ರಿ.
ಅಂದ್ರೆ ಪಾಪ ಈರುಳ್ಳಿ ಕಟ್ ಮಾಡೋಣ. ಸಾಕು, ಒಂದು ದೋಸೆ ಕೊಡ್ತೀನಿ. ಅಡುಗೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ.
ನಂಗೆ ಫಸ್ಟ್ ಹಾಕೋದು ಮಾಡ್ಕೊಂಡು ಅಂದ್ರೆ ಯಾರಿಗೋ ಮಾಡ ಎಲ್ಲ ಮಾಡು ಒಟ್ಟಿಗೆ ತಿಂದು.
ಹೊಟ್ಟೆ ತಿಲ್ಲಕತ್ತೀವಿ ಹಾಕಿರ.
ಇದು ಚಂದಿಲ್ಲ, ಫುಲ್ಲು ಗರಿ ಗರಿ.
ನೋಡ್ರಿ, ದೋಸೆ ಹಾಕಿದ್ದಾಯ್ತು, ಬಜ್ಜಿ ಹಾಕಿದ್ದಾಯ್ತು. ಇಲ್ಲಿ ಚಟ್ನಿ. ಹೆಲ್ದಿ ಬ್ರೇಕ್ಫಾಸ್ಟ್ ಕಾಳು ದೋಸೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ನೀವು ಮಾಡಿ ನೋಡಿ, ನೀವು ಹೇಗೆ ಬಂದಿತ್ತು ಅಂತ ನಮಗೂ ತಿಳಿಸಿ. ಓಕೆ, ಬಾಯ್. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗೋಣ.
ಫ್ರೆಂಡ್ಸ್, ಇಲ್ಲಿ ಅಮ್ಮ ಆಲೂಗಡ್ಡೆ ಬಜ್ಜಿ ಹಾಕ್ತಾ ಇದ್ದಾರೆ. Tasty tasty.
ಮಿಕ್ಸ್ ಕಾಳು ದೋಸೆ ರೆಸಿಪಿ ತೋರಿಸ್ತಾ ಇದ್ದೆ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು, ನೀವು ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಹೆಲ್ತ್ ಬ್ರೇಕ್ಫಾಸ್ಟು ಅಂತಲೇ ಹೇಳ್ಬೋದು ಇದು ಆ ದೋಸೆ. ಮತ್ತು ಮಕ್ಕಳಿಗೆಲ್ಲ ನೆನೆಸಿರೋ ಕಾಳು ತಿನ್ನೋಕ್ಕೂ ಸ್ವಲ್ಪ ನೆನೆಸಿರೋ ಕಾಳು ತುಂಬಾ ಒಳ್ಳೆಯದು ಹೆಲ್ತಿಗೆ. ಆದ್ದರಿಂದ ನಾನು ದೋಸೆ ಮಾಡಿದ್ದೀನಿ. ಅದಕ್ಕೆ ದೋಸೆ ಮಾಡಿ ಚಟ್ನಿ, ಕಾಯಿ ಚಟ್ನಿ, ಹುರ್ಗಡ್ಲೆ ಮಿಕ್ಸ್ ಮಾಡಿ ಚಟ್ನಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ದೋಸೆ. ನೀವು ಮಾಡಿ ನೋಡಿ, ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಇಲ್ಲಿ ಚಟ್ನಿ, ಹೆಲ್ದಿ ಬ್ರೇಕ್ಫಾಸ್ಟ್ ಕಾಳು ದೋಸೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ನೀವು ಮಾಡಿ ನೋಡಿ, ನೀವು ಹೇಗೆ ಬಂದಿತ್ತು ಅಂತ.